ವಿಜಯಪುರ: ಸರ್ಕಾರಿ ನೌಕರಿ ಕೊಡಿಸುವುದಾಗಿ ಹೇಳಿ ಹಣ ಪಡೆಯಲು ಬಂದಿದ್ದ ವ್ಯಕ್ತಿಯನ್ನು ಯುವಕರು ಹಿಡಿದು ಪೊಲೀಸರಿಗೊಪ್ಪಿಸಿರುವ ಘಟನೆ ಜಿಲ್ಲೆಯ ಸ್ಯಾಟಲೈಟ್ ಬಸ್ ನಿಲ್ದಾಣದ ಬಳಿ ನಡೆದಿದೆ. ಹಣ ಪಡೆಯಲು ಬಂದಿದ್ದ ವ್ಯಕ್ತಿ ಪೊಲೀಸ್ ವಶಕ್ಕೆ. ಹೋಂಗಾರ್ಡ್ ಶಾಂತೇಶ್ ಕೊಡ್ತಿ ಎಂಬಾತ ಸರ್ಕಾರಿ ಕೆಲಸ ಕೊಡಿಸುವುದಾಗಿ ಹೇಳಿ 8 ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟಿದ್ದ. ಜೊತೆಗೆ ಹಣ ನೀಡುವುದಾಗಿ ಕರೆಸಿದ ಯುವಕರು ಬಳಿಕ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಶ್ರೀಕಾಂತ್ ಎಂಬುವರ ಬಳಿ ಹಣ ಪಡೆಯಲು ಶಾಂತೇಶ್ ಕೊಡ್ತಿ ಬಂದಿದ್ದ. ಮುಂಗಡವಾಗಿ 2 ಲಕ್ಷ ಹಣ ಪಡೆಯುವಾಗ ಆರೋಪಿಯನ್ನು ಯುವಕರು ಗಾಂಧಿ ಚೌಕ್ ಠಾಣೆ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಕೃಷ್ಣ ಎನ್ನುವವರ ಸೂಚನೆ ಮೇರೆಗೆ ಹಣ ಪಡೆಯಲು ಬಂದಿದ್ದಾಗಿ ಆರೋಪಿ ಶಾಂತೇಶ್ ಪೊಲೀಸರಿಗೆ ತಿಳಿಸಿದ್ದಾರೆ.
ಏನ್ ಮಾಡ್ತೀರಿ?
ಹಾಂ.
ನಾವು ಹೋಮ್ಗಾರ್ಡ್ ಡಿಪಾರ್ಟ್ಮೆಂಟಲ್ಲಿ ಇದ್ದೀವಿ.
ಹಾಂ, ಮತ್ತು ಅವ್ರು ಹೇಳೋದಂಗೆ ಕರೆ ಹೆಂಗೆ?
ಏನು?
ನಮಗೊಬ್ರು ಪರಿಚಯ ಅದಾರ ರೀ, ಕೃಷ್ಣ ಮಠದ ಅಂತೇಳಿ.
ಹಾಂ.
ಅವರು ಹೇಳಿದಕ್ಕಾಗಿ ನಾವು ತೊಗೊಂಡೇವು.
ಕೃಷ್ಣ ಮಠದ ಯಾರ್ರಿ?
ಕೃಷ್ಣ ಮಠದ ಅಂತ ರೈಲ್ವೆ ಎಂಪ್ಲಾಯ್ ರೀ ಅವರು.
ಹಾಂ, ಏನಂತ ಹೇಳ್ಯಾರ ರೀ?
ಹಿಂಗೆ ಯಾವ ಕ್ಯಾಂಡಿಡೇಟ್ ಇದ್ರು ನೋಡ್ರಿ, ನಾ ಮಾಡಿಕೊಡ್ತೀನಿ ಅಂತ ಹೇಳಿದಾರೆ.
ಈಗ ನೀವು ಎಷ್ಟು ರೊಕ್ಕ ಕೇಳಿರಿ ಅವ್ರ ಕಡೆ?
ಯಾರು?
ಈ ರೊಕ್ಕ ಎಷ್ಟು ಇಸ್ಕೊಂಡ್ರಿ ಅವ್ರ ಕಡೆ?
ರೊಕ್ಕ ಏನು ತೊಗೊಂಡಿಲ್ಲ ರೀ ಈಗ ಸದ್ಯಕ್ಕೆ.
ಹಾಂ,
ಎಷ್ಟು ಕೊಡ್ತೀರಿ?
ಅವರು ಅವ್ರೀಗ 1.5 ಲಕ್ಷ ತಗೋ ತಗೋ ಅಂತ ಹೇಳಿದ್ದಾರೆ ಅಷ್ಟೇ.
ಎಷ್ಟು ಕೊಡಿಸ್ತೇನೆ ಅಂತ ಹೇಳಿರಿ? ಹಾಂ, ಯಾವ ಡಿಪಾರ್ಟ್ಮೆಂಟ್ ರೀ?
ಯಾವ ಡಿಪಾರ್ಟ್ಮೆಂಟ್?
ಯಾವ ಯಾವ ಜಾಬ್ ಕೊಡಿಸ್ತೀನಿ ಅಂದ್ರೆ ನೀವು?
ಈಗ ಅವರಿಗೆ ಯಾವುದು ಬೇಕಾದ್ರೆ, ಯಾವ್ದು ಸೂಟ್ ಆಗ್ತದೆ ಅದು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸೂಟ್ ಆಗೋದು?
ಹಾಂ ರೀ.
ಅಲ್ರಿ, ನೀವು ಯಾರು ಕೊಡ್ಸೋರು ಅದಕ್ಕೆ ಸರ್ಕಾರ?
ಇಲ್ಲ, ನಾವು ಕೊಡ್ಸಂಗಿಲ್ಲ ರೀ, ಅವ್ರು ಹೇಳಿದ್ದಾರೆ.
ವಿದ್ಯಾರ್ಥಿಗಳು ಕಣ್ಣಲ್ಲಿ ನೀರು ಬಿಟ್ಟು ಒದರಾಡ್ತಾ ಇದಾರೆ, ಓದ್ತಾ ಇದಾರೆ. ಅಂಥವ್ರು ಬಂದು ಇಲ್ಲಿ ಮೀಡಿಯಾ ಇವ್ರು.
ಒಂದು
ಈಗ ನನಗೊಂದು ಜಾಬ್ ಬೇಕು, ಕೊಡಿಸ್ತೀರಿ?
ಅದು ಎಂಪ್ಲಾಯ್ ಅವ್ರದ್ದು ಕೇಳ್ಕೋಬೇಕ್ರಿ.
ಯಾರು ಅವರು?
ಕೃಷ್ಣ ಮಠದ.
ಅವ್ರ ಫೋಟೋ ತೋರಿಸ್ರಿ.
ನಮ್ಮ ನಿಲ್ಸೋರು ನಿಂತಿದ್ದು ಅದು ಸರ್ ವಿಕ್ಟಿಮ್ ಯಾರು? ಫೋನ್ ಹಚ್ದವ್ರು ಅಲ್ಲಿ ನಿಂದ್ರದ ನಾ ಹೋಗ್ಬಿಡ್ತೇವೆ ನೋಡಿ.
ಸರ್ ಸರ್ ನಾನು
ಬರ್ರಿ, ಮತ್ತೆ ಕರ್ಕೊಂಡ್ ಪೊಲೀಸ್.
ಸರ್, ನಾನು ಶ್ರೀರಾಮ್ ಎಂಟು ಆ್ಯಂಟಿ ಕರಪ್ಷನ್ ಜಿಲ್ಲಾಧ್ಯಕ್ಷ ಮಾತಾಡೋದು. ಶಾಂತಪ್ಪ ಕೊರ್ತಿ ಎಂಬ ವ್ಯಕ್ತಿ ಹೋಮ್ಗಾರ್ಡ್ ಆಗಿ ಕೆಲಸ ಮಾಡ್ತಾರೆ RTO ಆಫೀಸ್ನಲ್ಲಿ. ಅವರು ಸುಮಾರು ನಮಗೆ ಒಂದು ತಿಂಗಳಿಂದ ಪರಿಚಯ ಆಗಿದ್ದರು. ಯಾವ ರೀತಿ ಅಂದರೆ, ನಾವು RTO ಆಫೀಸ್ನಲ್ಲಿ ಲೈಸೆನ್ಸ್ ತೆಗೆಸೋ ಕೆಲಸಕ್ಕೆ ಹೋಗಿದ್ದೆವು. ಆ ಟೈಮ್ದಾಗ ನಾವು ಮೀಟಾಗಿ ಹೋಮ್ಗಾರ್ಡಾಗಿ ಕೆಲಸ ಮಾಡ್ತಾಯಿದ್ರು. ಅವಾಗ ನಾವೊಂದು ಏನೋ ಅವ್ರಿಗೆ ಮಾಹಿತಿ ಕೇಳ್ತಾ ಇದ್ದೆವು. ಕೇಳೋ ಟೈಮ್ದಾಗ ನಿಮ್ದು ಏನು ಕ್ವಾಲಿಫಿಕೇಷನ್ ಮುಗ್ದದ, ನಾವು ಇಂಥ ಜಾಬ್ ಹಚ್ಚಿ ಕೊಡ್ತೀವಿ ಅಂತೇಳಿ ನಮ್ಮ ಫೋರ್ಸಬಿಲಿಟಿಯಾಗಿ ಕಾಂಟ್ಯಾಕ್ಟ್ ಮಾಡಿದರು. ಅದೇ ರೀತಿ ನಾವು ಬ್ಯಾಡ ಸರ, ಬ್ಯಾಡ ಸರ ಅಂದರು. ಅನಿವಾರ್ಯವಾಗಿ ಅವ್ರು ಫೋನ್ ಮಾಡ್ತಾಯಿದ್ರು. ಮತ್ತು ಇನ್ನೊಂದು ನಮ್ಮ ಅಳಿಯ ಅವನಿಗೆ ಪರಿಚಯ ಆಗಿ ಅವ್ನ ನಂಬರ್ ತೊಗೊಂಡಿದ್ರು. ಇಲ್ಲರಿ, ನಮಗೇನು ಗೊತ್ತಿಲ್ಲ, ನಮ್ಮ ಮಾಮಾರೇ ಎಲ್ಲ ಮಾತಾಡೋರು ಅಂತ ಸಮಕ ನನಗೆ ಪದೇ ಪದೇ ಫೋನ್ ಮಾಡಿ ನಾನು ಸರ್ಕಾರಿ ನೌಕರಿ ಕೊಡಿಸ್ತೀನಿ ಅಂತೇಳಿ, ನೀವು ಯಾವ ಇಲಾಖೆ ಅಂತಾರೆ ಯಾವ ಇಲಾಖೆಯಲ್ಲಿ ನಾನು ಇದು ಮಾಡ್ತೀನಿ, IAS ಮತ್ತು IPS ನನಗೆ ಲಿಂಕ್ ಅದ, ಎಲ್ಲ ರೀತಿ ಕೆಲಸ ಮಾಡಿ ಕೊಡ್ತೀನಿ, 24 ತಿಂಗಳಲ್ಲಿ ಕೆಲಸ ಮಾಡಿ ಕೊಡ್ತೀನಿ, ಅಡ್ವಾನ್ಸ್ 2 ಲಕ್ಷ ರೂಪಾಯಿ ಕೊಡಬೇಕು ಅಂತೇಳಿ ಪದೇ ಪದೇ ಫೋನ್ ಮಾಡಿ ಇನ್ನೊಬ್ಬ ಕೃಷ್ಣ ಮಠದಂಥ ವ್ಯಕ್ತಿಗೆ ಪರಿಚಯ ಮಾಡಿ ಕೊಟ್ಟಿದ್ರು. ಆ ವ್ಯಕ್ತಿ ಬಿಜಾಪುರ ರೈಲ್ವೆ ಸ್ಟೇಷನಲ್ಲಿ ವರ್ಕ್ ಮಾಡ್ತಾ ಇದ್ದಾರಂತ. ಅದಕ್ಕೆ ಅವರು ಇಂಜಿನಿಯರಿಂಗ್ ಅಂತ ಸುಳ್ಳು ಹೇಳಿದರು. ಈಗ ವಾಟರ್ ಮ್ಯಾನ್ ಅದಾರ ಅಂತ ಏನೋ ಮಾಹಿತಿ ಬಂದದ ಸರ್. ಅದ್ರ ಕಾಲಾಗಿ ಇಂಥ
ನಿಮಗೆ ನೌಕರಿ ಕೊಡ್ಸಕ್ಕೆ ಎಷ್ಟು ಡಿಮಾಂಡ್ ಮಾಡಿದ್ರು ಅಮೌಂಟ್ ಟೋಟಲ್?
ನಮಗೆ 8 ಲಕ್ಷ ಮಾಡಿದ್ರು ಸರ್ ಅದು.
ಹ್ಞೂ
ಈಗ ಅಡ್ವಾನ್ಸ್ 2 ಲಕ್ಷ ಕೊಡಬೇಕು, ಆಮೇಲೆ 6 ಲಕ್ಷ ಕೊಡ್ಬೇಕಂತ ಹೇಳಿದ್ರು ಸರ್ ಅವರು.
ಹ್ಞೂ
ಅದಕ್ಕೆ ನಾವು ನೋಡೋಣ ಸರ್ ಅಂತ ಹೇಳ್ತಾರೆ. ನಾವು ವಿಚಾರಣೆ ಮಾಡಿದ್ವಿ ಸರ್.
ಹ್ಞೂ.
ನಾವು ಆ್ಯಂಟಿ ಕರಪ್ಷನ್ ಇದ್ದ ಸಲುವಾಗಿ ನಾವು ಅವರಿಗೆ ನಾವು ಹಿಡಿಬೇಕಂತೇಳಿ ಇದು ಮಾಡಿದೆವು ಸರ್.
ಅಂದ್ರೆ ಇದು ಅವರು ನಿಮಗೆ ಯಾವ ಇಲಾಖೆ ಒಳಗೆ ನೌಕರಿ ಕೊಡಿಸ್ತೀನಿ ಏನಂತೇಳಿ?
ಸರ್, ರೈಲ್ವೆ ಇಲಾಖೆ ಅಂದ್ರೆ ರೈಲ್ವೆ ಇಲಾಖೆ 2017ರಲ್ಲಿ 1 ಲಕ್ಷ ಕನ್ಫರ್ಮ್ ಆಗಿದತ್ತ ಅವರಿಗೆ ಗೊತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಅದು ನೋಟಿಫಿಕೇಶನ್ ತೋರಿಸ್ತಾರ. ಆ ಇಲಾಖೆಯಲ್ಲಿ ನಿಮಗೆ ನಾವು ನೌಕರಿ ಕೊಡಿಸ್ತೀನಿ ಅಂತ ಹೇಳ್ಕರೆ ಅವ್ರು ಹೇಳಿದ್ರು ಸರ್ ಅವ್ರು.
ಹ್ಞೂ. ಈಗ ಏನಾಗಬೇಕು ಕೊಟ್ಟು ಮುಂದ್ರಿ ಈಗ?
ಹಾಂ ಸರ್.
ಅಂದ್ರೆ ಏನಾಗಬೇಕಂತ ಎಂಥವ್ರಲ್ಲಿ ಅಂತ?
ಇಂಥವ್ರು ಸರ್ ಸರಿಯಾದ ಶಿಕ್ಷೆ. ವಿದ್ಯಾರ್ಥಿಗಳು ಸರ, ನಮ್ಮ ವಿಜಯಪುರ ಜಿಲ್ಲೆ ಲಕ್ಷಾಂತರ ವಿದ್ಯಾರ್ಥಿಗಳು ಮೀನಾಕ್ಷಿ ಚೌಕಲ್ಲಿ ಓದ್ತಾ ಇದ್ದಾರೆ ಸರ್. ಬನ್ನಿ ಸರ್, ಅವ್ರು 10 ರೂಪಾಯಿಗೆ ನಾಷ್ಟ ಮಾಡಿ ಊಟ ಮಾಡ್ತಾ ಇದ್ದಾರೆ ಸರ್. ಅಂಥ ವಿದ್ಯಾರ್ಥಿಗಳ ಪರದಾಟ ಕೇಳಾರ್ದೆ ಇಂಥ ವ್ಯಕ್ತಿಗಳಿಗೆ ಮೊದಲು ನಾವು ಶಿಕ್ಷೆ ಕೊಡ್ಬೇಕು. ಇನ್ನೊಂದು ಸರ, ರಾಜ್ಯ ಉದ್ದ ಆಗ್ಲಕ್ಕೂ ನಾವು ಆ್ಯಂಟಿ ಕರಪ್ಷನ್ ಮಾಡಿದ್ವಿ ಸರ್. ಪಣ ತೊಟ್ಟು ನಿಂತೀವಿ, ಭ್ರಷ್ಟಾಚಾರವನ್ನು ನಿರ್ಮೂಲನೆಗೊಳಿಸ್ಬೇಕು, ನಿರ್ಮೂಲನೆಗೊಳಿಸೇ ಗೊಳಿಸ್ತೀವಿ ಅಂತ ಪಣ ತೊಟ್ಟಿವಿ ಸರ್. ಯಾವುದೇ ಸಂದರ್ಭ ಅಂದರೂ ಇಂಥ ನನ್ನ ಮಕ್ಕಳಿಗೆ ಈ ಮೂಲಕ ಕರೆ ಕೊಡ್ತೀನಿ ಸರ. ಇಂಥ ದಲ್ಲಾಳಿಗಳಿಗೆ ನಾವು ಬಿಡುವುದಿಲ್ಲ. ಮುಂದೊಂದು ದಿನ ಶಾಶ್ವತವಾಗಿ ಇವರು ಜೈಲಿನಲ್ಲಿ ಕೊಳೆಯುವ ಹಾಗೆ ನಾವು ಮಾಡ್ತೀವಿ ಸರ್.
ನಿಮ್ಮ ಹೆಸರು?
ಶ್ರೀರಾಮ್ ಎಂಟಮಾನ್ ಅಂತೇಳಿ ಆ್ಯಂಟಿ ಕರಪ್ಷನ್ ಜಿಲ್ಲಾಧ್ಯಕ್ಷರು, ವಿಜಯಪುರ.